ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇತ್ತೀಚೆಗೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ನಡೆದಂಥ ಆರ್ ಎಸ್ ಎಸ್ ಪಥಸಂಚಲನದ ಒಂದು ವಿಡಿಯೋ, ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆಯಾದಂಥ ವಿಡಿಯೋವನ್ನು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ ಕಣ್ರಿ. ಹೌದು ಪ್ರಿಯ ವೀಕ್ಷಕರೇ, ಗುಬ್ಬಿಯಲ್ಲಿ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಆರ್ ಎಸ್ ಎಸ್ ಗಣವೇಷಧಾರಿಗಳು ಇಲ್ಲಿ ಪಥಸಂಚಲನ ನಡೆಸಿ ಆರ್ ಎಸ್ ಎಸ್ ಅಂದರೆ ಏನು, ಆರ್ ಎಸ್ ಎಸ್ ಬಗ್ಗೆ ಇಲ್ಲಿನ ಜನರಿಗೆ ತಿಳಿಸುವಂಥ ಅದ್ಭುತವಾದಂಥ ಈ ಸಮಾರಂಭದ ಒಂದು ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಗುಬ್ಬಿಯಲ್ಲಿ ಸಾವಿರಾರು ಆರ್ ಎಸ್ ಎಸ್ ಭಕ್ತ ಗಣಾದಿಗಳು ಒಂದೆಡೆ ಸೇರಿ ಗುಬ್ಬಿ ಸರ್ಕಾರಿ ಶಾಲಾ ಮೈದಾನದಲ್ಲಿ ಸೇರಿ ಇಡೀ ಗುಬ್ಬಿ ನಗರದಂತಾದ್ಯಂತ ಸಂಚಲನ ಮೂಡಿಸಿದಂಥ ಆರ್ ಎಸ್ ಎಸ್ನ ಒಂದು ದೃಶ್ಯಾವಳಿಯನ್ನು ನಿಮ್ಮ C N twenty three news ಚಾನಲಲ್ಲಿ ನಾವು ತೋರಿಸ್ತಿದ್ದೇವೆ. ಹೌದು ಕಣ್ರಿ, ಇತ್ತೀಚೆಗೆ ಸಾವಿರಾರು ಆರ್ ಎಸ್ ಎಸ್ ಭಕ್ತಾದಿಗಳು ಇಲ್ಲಿ ಒಂದೆಡೆ ಸೇರಿ ಇಡೀ ಗುಬ್ಬಿ ನಗರದಾದ್ಯಂತ ಸಂಚಲನ ಮೂಡಿಸಿದ್ದಾರೆ ಕಣ್ರಿ.